God is going to give you power when He fills you with the Holy Spirit.
ಪರಿಶುದ್ಧಾತ್ಮನಿಂದ ಆತ ನಿಮ್ಮನ್ನು ತುಂಬಿಸುವಾಗ ದೇವರು ನಿಮಗೆ ವಿಶೇಷವಾದ ಬಲವನ್ನು ಕೊಡುತ್ತಾನೆ.
In Acts chapter 1 and verse 8, Jesus said,
ಅಪೊಸ್ತಲರ ಕೃತ್ಯ 1:8 ಯೇಸು ಹೇಳಿದನು,
you will have power when the Holy Spirit comes upon you.
ಪರಿಶುದ್ಧಾತ್ಮನು ನಿಮ್ಮ ಮೇಲೆ ಬರುವಾಗ ನೀವು ಬಲವನ್ನು ಹೊಂದುತ್ತೀರಿ.
Tonight He is going to fill you with God's power.
ಈ ರಾತ್ರಿ ದೇವರ ಬಲದಿಂದ ನೀವು ತುಂಬಿಸಲ್ಪಡುತ್ತೀರಿ.
In Mark chapter 16 and verse 17,
mark 16:17 ಯೇಸು ಹೇಳಿದನು,
Jesus said, in my name you will cast out devils.
ನೀವು ನನ್ನ ಹೆಸರಿನಲ್ಲಿ ದೆವ್ವಗಳನ್ನು ಬಿಡಿಸುತ್ತೀರಿ.
In my name you will lay hands on the sick and they shall recover.
ನೀವು ರೋಗಿಗಳ ಮೇಲೆ ಕೈ ಇಡುವಾಗ ಅವರಿಗೆ ಬಿಡುಗಡೆಯಾಗುತ್ತದೆ.
In my name you will be protected.
ನನ್ನ ಹೆಸರಿನಲ್ಲಿ ನೀವು ಅವರನ್ನು ಸಂರಕ್ಷಿಸುತ್ತೀರಿ.
When the Holy Spirit comes, you will have power to bring miracles,
ಪರಿಶುದ್ಧಾತ್ಮನು ಬರುವಾಗ ನಿಮಗೆ ಅದ್ಭುತಗಳನ್ನು ಮಾಡುವಂಥ ಬಲವು ದೊರೆಯುತ್ತದೆ.
power to drive out devils in the name of Jesus,
ಯೇಸುವಿನ ನಾಮದಲ್ಲಿ ದೆವ್ವಗಳನ್ನು ಬಿಡಿಸಲಿಕ್ಕೆ ಬಲವು ದೊರೆಯುತ್ತದೆ.
power to have a divine protection from the evil of the world.
ಈ ಲೋಕದ ದುರಾತ್ಮದಿಂದ ಬಿಡಿಸಲು ನೀವು ದೈವಿಕ ಬಲವನ್ನು ಹೊಂದುತ್ತೀರಿ.
That's why God gives you the gifts of the Holy Spirit.
ಆದ ಕಾರಣವೇ ಪವಿತ್ರಾತ್ಮನ ವರಗಳನ್ನು ದೇವರು ನಿಮಗೆ ಕೊಟ್ಟಿದ್ದಾನೆ.
When you have God's gifts of the Holy Spirit,
ನೀವು ದೇವರ ಪವಿತ್ರಾತ್ಮನ ಫಲಗಳನ್ನು ಹೊಂದುವಾಗ
according to 1 Corinthians 12:8-10,
ಮೊದಲನೇ ಕೊರಿಂಥ 12ನೇ ಅಧ್ಯಾಯ 8ರಿಂದ 10ನೇ ವಚನದವರೆಗೆ ಯೇಸುವಿನ ಬಲವನ್ನು ನೀವು ಹೊಂದುತ್ತೀರಿ.
you'll have the power of Jesus Christ. Acts 10:38 says,
ಅಪೊಸ್ತಲರ ಕೃತ್ಯ 10:38 ಹೇಳುತ್ತದೆ,
how God anointed Jesus of Nazareth with Holy Ghost and power.
ದೇವರು ನಜರೇತಿನ ಯೇಸುವನ್ನು ಪವಿತ್ರಾತ್ಮದಿಂದಲೂ ಬಲದಿಂದಲೂ ಹೇಗೆ ಅಭಿಷೇಕಿಸಿದನೆಂದು.
And then he went about doing good and delivering those who were oppressed of the devil.
ಆಗ ಆತನು ಹೋಗಿ ಸೈತಾನಿಂದ ಬಾಧಿಸಲ್ಪಡುವವರೆಲ್ಲರನ್ನು ಗುಣಪಡಿಸುತ್ತಾ ಸಂಚರಿಸಿದನು.
You will have that power.
ನಿಮಗೆ ಆ ಬಲವು ದೊರೆಯುತ್ತದೆ.
You will have the power of Jesus when the gifts of the Holy Spirit comes into you.
ಪರಿಶುದ್ಧಾತ್ಮನ ವರವು ನಿಮ್ಮೊಳಗೆ ಬರುವಾಗ ಈ ಒಂದು ಬಲವು ನಿಮಗೆ ದೊರೆಯುತ್ತದೆ.
When the fruit of the Holy Spirit comes upon you, you'll have the nature of Jesus Christ.
ಪವಿತ್ರಾತ್ಮನ ಫಲಗಳು ನಿಮ್ಮಲ್ಲಿ ಬರುವಾಗ ಯೇಸುವಿನ ಸ್ವಭಾವಗಳು ನಿಮಗೆ ಬರುತ್ತವೆ.
What are these 9 gifts of the Spirit?
ಈ ಒಂದು 9 ವರಗಳು ಯಾವ್ಯಾವು?
They are in 3 groups.
ನಾವು ಅಲ್ಲಿ 3 ಗುಂಪುಗಳಿವೆ.
One is the gift of communication.
ಮೊದಲನೇದಾಗಿ ಸಂಭಾಷಿಸುವಂಥ ವರ.
God gives you the gift of tongues.
ದೇವರು ಅನ್ಯ ಭಾಷೆಯ ವರವನ್ನು ಕೊಡುತ್ತಾನೆ.
In Isaiah 28 and verse 11, the Bible says,
ಯೆಶಾಯ 28:11 ವಚನದಲ್ಲಿ ಸತ್ಯವೇದವು ಹೇಳುತ್ತದೆ,
God speaks to his people in unknown tongues and stammering lips.
ಮತ್ತು ದೇವರು ತನ್ನ ಜನರಿಗೆ ಅನ್ಯ ಭಾಷೆಗಳನ್ನು ಮತ್ತು ತೊದಲಿನ ಮಾತಿನವರೆಗೂ ಆತನು ಅನುಗ್ರಹಿಸುತ್ತಾನೆ.
God will make you speak in unknown tongues, God's language.
ಗೊತ್ತಿರದ ಭಾಷೆ, ಅನ್ಯ ಭಾಷೆ, ದೇವರ ಭಾಷೆಯನ್ನ ದೇವರು ನಿನಗೆ ಕೊಡುತ್ತಾನೆ
And you will hear the voice of God.
ಮತ್ತು ದೇವರ ಸ್ವರವನ್ನು ನೀನು ಕೇಳಿಸಿಕೊಳ್ಳುತ್ತೀ.
God will speak to you.
ದೇವರು ನಿನ್ನೊಂದಿಗೆ ಮಾತನಾಡುತ್ತಾನೆ
And the gift of interpretation.
ಮತ್ತು ವಿವರಿಸುವಂಥ ವರವನ್ನು ಕೊಡುತ್ತಾನೆ.
When you speak in tongues, God will interpret it through the Holy Spirit.
ನೀವು ಅನ್ಯ ಭಾಷೆಗಳನ್ನು ಮಾತನಾಡುವಾಗ ಪವಿತ್ರಾತ್ಮನು ವಿವರಿಸುವಂಥ ವರವನ್ನು ಕೊಡುತ್ತಾನೆ.
You will understand the meaning of the tongues that you are speaking.
ಅನ್ಯ ಭಾಷೆಗಳನ್ನು ನೀವು ಮಾತನಾಡುವಾಗ ಅದರ ಅರ್ಥ ವಿವರಣೆಯನ್ನು ಹೇಳುವಂಥ ಜ್ಞಾನವನ್ನು ಕೊಡುತ್ತಾನೆ.
And thirdly, the gift of prophecy.
ಮತ್ತು ಮೂರನೇದಾಗಿ ಪ್ರವಾದನೆಯ ವರ.
Prophecy will show you the future.
ಪ್ರವಾದನೆಯು ನಿನ್ನ ಭವಿಷ್ಯತ್ತನ್ನು ತೋರಿಸುತ್ತದೆ.
God will show you what will happen to you, and through you, God will show what will happen to the other people also.
ಮುಂದೆ ನಿನಗೆ ಏನು ನಡೀತದೆ, ನಿನ್ನ ಮೂಲಕ ಏನು ನಡೀತದೆ ಮತ್ತು ಇತರರಿಗೋಸ್ಕರ ಮುಂದೆ ಏನು ನಡೀಲಿಕ್ಕಿದೆ ಎಂದು ದೇವರು ನಿನಗೆ ತೋರಿಸುತ್ತಾನೆ.
When you have the gift of prophecy, you'll have no fear.
ಪ್ರವಾದನೆಯ ವರವು ನಿನಗೆ ಬರುವಾಗ ನಿನಗೆ ಭಯ ಇರುವುದಿಲ್ಲ.
You'll be more than a conqueror in the world.
ನೀನು ಈ ಲೋಕದಲ್ಲಿ ಜಯಶಾಲಿಗಿಂತ ಹೆಚ್ಚಿನವನಾಗುತ್ತೀ.
And then another three gifts, the gifts of power.
ಇನ್ನು ಮೂರು ವರಗಳು: ಶಕ್ತಿಯ ವರ
One is the gift of faith,
ಮತ್ತು ಮೊದಲನೇದಾಗಿ ನಂಬಿಕೆಯ ವರ.
calling those things which are not there as if they are there in the name of Jesus.
ಇಲ್ಲದೆ ಇರುವಂಥದ್ದನ್ನ ಯೇಸುವಿನ ನಾಮದಲ್ಲಿ ಇದ್ದ ಹಾಗೆ ಕರೆಯುವಂಥದ್ದು.
When the Holy Spirit comes upon you,
ಪರಿಶುದ್ಧಾತ್ಮ ನಿನ್ನೊಳಗೆ ಬರುವಾಗ
you will say, let there be a job for this brother, it will come.
ಈ ಸಹೋದರನಿಗೆ ಉದ್ಯೋಗ ಬರಲಿ ಎಂಬುದಾಗಿ ಹೇಳುವಾಗ ಉದ್ಯೋಗ ದೊರೆಯುತ್ತದೆ.
Whatever the Lord makes you speak through His word, He will confirm it through miracles.
ದೇವರು ತನ್ನ ಮಾತಿನ ಮೂಲಕ ನಿನಗೆ ಏನು ಕೊಡುತ್ತಾನೋ ಆತನು ಈ ಮಹತ್ಕಾರ್ಯದ ಮೂಲಕ ಅದನ್ನು ನಿಶ್ಚಯಗೊಳಿಸುತ್ತಾನೆ.
And then the gifts of healing.
ಮತ್ತು ಗುಣಪಡಿಸುವಂಥವರ, ನಿನಗೆ ಗುಣಪಡಿಸುವಂಥ ವರ ಇರುವಾಗ
When you have the gifts of healing, God's healing power will flow through you.
ದೇವರ ಗುಣಪಡಿಸುವಂಥ ವರ ನಿನ್ನಲ್ಲಿ ಹರಿದು ಹೋಗ್ತದೆ.
He will heal the soul, He'll heal the mind, He'll heal the body.
ಆತನು ಆತ್ಮವನ್ನ ಗುಣಪಡಿಸುತ್ತಾನೆ, ಆತನು ದೇಹವನ್ನು ಗುಣಪಡಿಸುತ್ತಾನೆ.
That's the power of the gifts of healing.
ಅದು ಗುಣಪಡಿಸುವ ವರದ ಶಕ್ತಿಯಾಗಿದೆ.
It will operate through you as the Holy Spirit comes upon you.
ಪವಿತ್ರಾತ್ಮ ನಿನ್ನ ಮೇಲೆ ಬರುವಾಗ ಅದು ನಿನ್ನ ಮೂಲಕವಾಗಿ ನಡೆಯುವಂಥದ್ದಾಗಿದೆ.
And the gift of working miracles.
ಮತ್ತು ಮಹತ್ಕಾರ್ಯಗಳನ್ನು ಮಾಡುವಂಥ ವರವು.
The Holy Spirit will do miracles for you and through you when you have that gift.
ನೀನು ಆ ವರವನ್ನು ಹೊಂದುವಾಗ ನಿನಗೆ ಮಹತ್ಕಾರ್ಯ ಮತ್ತು ನಿನ್ನ ಮೂಲಕವಾಗಿ ಅನೇಕರಿಗೆ ಮಹತ್ಕಾರ್ಯಗಳು ನಡೆಯುತ್ತವೆ.
And thirdly, the gifts of revelation.
ಮತ್ತು ಮೂರನೇದಾಗಿ ಪ್ರಕಟಿಸುವಂಥ ಒಂದು ವರ
The gift of the word of knowledge, which will show you the problem of the people or problem in your life too.
ಮತ್ತು ಜ್ಞಾನವಾಕ್ಯದ ವರ. ನಿನ್ನ ಜೀವಿತದಲ್ಲಿರುವಂಥ ಮತ್ತು ಜನರ ಜೀವಿತದಲ್ಲಿರುವಂಥ ಸಮಸ್ಯೆಗಳನ್ನ ತಿಳಿದುಕೊಳ್ಳುವ ವಿಷಯದಲ್ಲಿ
That's the gift God operates through me to call the name of the people and tell them their problems and how God is solving it.
ದೇವರು ನನ್ನ ಮೂಲಕವಾಗಿ ಜನರ ಸಮಸ್ಯೆಗಳನ್ನ ತಿಳಿದುಕೊಳ್ಳುವುದಕ್ಕಾಗಿ ಮತ್ತು ಅದಕ್ಕೆ ಹೇಗೆ ಪರಿಹಾರ ಕೊಡಬೇಕೆನ್ನುವುದರಾಗಿ ದೇವರು ನನಗೆ ತಿಳಿಸುತ್ತಾನೆ.
You can have that gift too.
ಆ ವರವನ್ನು ನೀನು ಸಹ ಹೊಂದಬಹುದು.
How many of you want this gift of the word of knowledge?
ದೇವರ ವಾಕ್ಯದ ಜ್ಞಾನದ ವಾಕ್ಯದ ವರವು ನಿಮಗೆ ಎಷ್ಟು ಜನರಿಗೆ ಬೇಕು?
It'll show you all the problems.
ಅದು ಎಲ್ಲ ಸಮಸ್ಯೆಗಳನ್ನು ತೋರಿಸುತ್ತದೆ
And it'll show you also How those problems are operating in your life.
ಮತ್ತು ನಿನ್ನ ಜೀವಿತದಲ್ಲಿ ಈ ವರಗಳು ಹೇಗೆ ಕಾರ್ಯ ಮಾಡುತ್ತವೆ ಅನ್ನೋದನ್ನು ತೋರಿಸ್ತದೆ.
You will know whether it's because of man,
ಅದು ಒಂದು ವೇಳೆ ಮನುಷ್ಯನಿಂದ ಬಂದಿರಬಹುದು,
because of devil, because of sin.
ದುರಾತ್ಮನಿಂದ ಬಂದಿರಬಹುದು, ಪಾಪದಿಂದ ಬಂದಿರಬಹುದು.
You will know everything.
ಎಲ್ಲವೂ ನಿನಗೆ ಗೊತ್ತಾಗುತ್ತದೆ.
You will know the problem.
ನಿನಗೆ ಸಮಸ್ಯೆ ಗೊತ್ತಾಗ್ತದೆ.
When people come and tell you, I don't know why I am suffering, you will know it.
ಜನರು ಬಂದು ನಾನು ಯಾಕೆ ಇದನ್ನು ಅನುಭವಿಸ್ತಾ ಇದ್ದೇನೆ ಎಂಬುದಾಗಿ ಹೇಳುವಾಗ ನಿನಗೆ ಗೊತ್ತಾಗ್ತದೆ.
In your own life also, you will know it.
ನಿನ್ನ ಸ್ವಂತ ಜೀವಿತದಲ್ಲಿ ಕೂಡ ನಿನಗೆ ಗೊತ್ತಾಗ್ತದೆ.
God will give you that gift today.
ದೇವರು ಅಂಥ ವರವನ್ನು ಈ ದಿನ ದೇವರು ನಿನಗೆ ಕೊಡ್ತಾನೆ.
Same way Jesus called the name Zacchaeus,
ಅದೇ ರೀತಿಯಲ್ಲಿ ಯೇಸು ಜಕ್ಕಯ್ಯನನ್ನು ಕರೆದನು,
He will do it through you.
ಅದನ್ನು ನಿನ್ನ ಮೂಲಕವಾಗಿ ಮಾಡುತ್ತಾನೆ.
And the gift of the word of wisdom.
ಮತ್ತು ಜ್ಞಾನವಾಕ್ಯದ ವರವು
Yes, when you know the problem, the gift of the word of wisdom will give you the solution to find solutions for the problems.
ನಿನಗೆ ಆ ಸಮಸ್ಯೆಯು ಅರ್ಥವಾಗುವಾಗ ವಿವೇಚಿಸುವಂಥ ವರವು ನಿನಗೆ ಕೊಡಲ್ಪಡುವುದು ಮತ್ತು ಸಮಸ್ಯೆಗಳನ್ನ ಬಗೆಹರಿಸುತ್ತಿ.
And finally, God will give you the gift of the discerning of spirits.
ಮತ್ತು ಕೊನೆಯದಾಗಿ ದೇವರು ನಿನಗೆ ಕೊನೆಯದಾಗಿ ವಿವೇಚಿಸುವಂಥ ವರವನ್ನು ಕೊಡುತ್ತಾನೆ.
Yes, you will discern which spirit is working in the world.
ಈ ಲೋಕದಲ್ಲಿ ಯಾವ ಆತ್ಮವು ಕಾರ್ಯ ಮಾಡುತ್ತಾ ಇದೆ ಅನ್ನುವಂಥದ್ದನ್ನು ನಿನಗೆ ತಿಳಿಸ್ತಾನೆ.
You will discern the spirits that are working in a person.
ಆ ಮನುಷ್ಯನಲ್ಲಿ ಯಾವ ಒಂದು ಆತ್ಮವು ಕಾರ್ಯ ಮಾಡುತ್ತಾ ಇದೆ ಅನ್ನುವಂಥದ್ದನ್ನು ನೀನು ವಿವೇಚಿಸ್ತಿ.
You will discern the spirits that are working against you.
ನಿನಗೆ ವಿರೋಧವಾಗಿ ಯಾವ ಆತ್ಮವು ಕಾರ್ಯ ಮಾಡುತ್ತಾ ಇದೆ ಅನ್ನುವಂಥದ್ದನ್ನು ನೀನು ವಿವೇಚಿಸ್ತಿ ಮತ್ತು ಪರಿಶುದ್ಧಾತ್ಮನ ಮೂಲಕ ಅದನ್ನು ಹೇಗೆ ಜಯಿಸಬೇಕೆನ್ನುವಂಥದ್ದನ್ನು ನಿನಗೆ ತಿಳಿಯುತ್ತದೆ.
And you will overcome them by the Holy Spirit. This is the gift which will take you to the highest levels.
ಈ ವರವು ನಿನ್ನನ್ನು ಎತ್ತರದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತದೆ.
The gift of the word of wisdom, word of knowledge, and the gift of the discerning of spirits will take you to the highest powers of authority in a nation.
ಜ್ಞಾನ ವಾಕ್ಯದ ವರವು, ವಿದ್ಯಾವಾಕ್ಯದ ವರವು ಮತ್ತು ವಿವೇಚಿಸುವ ಆತ್ಮನ ವರವು ಇವೆಲ್ಲವೂ ನಿಮ್ಮನ್ನು ರಾಷ್ಟ್ರದ ಅಧಿಕಾರದ ಉನ್ನತ ಕಡೆಗೆ ನಡೆಸುವಂಥದ್ದಾಗಿದೆ.
The leaders of the government will open their doors to you because you will carry the solutions for the problems and the needs of the nation to them.
ರಾಷ್ಟ್ರದ ಅಗತ್ಯತೆಗಳಿಗೆ ಹಾಗೂ ರಾಷ್ಟ್ರದ ಎಲ್ಲಾ ಸಮಸ್ಯೆಗಳಿಗೆ ಉತ್ತರಗಳನ್ನು ನೀನು ಕೊಂಡೊಯ್ಯುವನಾದ್ದರಿಂದ ಸರ್ಕಾರದ ನಾಯಕರು ನಿನಗಾಗಿ ಬಾಗಿಲನ್ನು ತೆರೆಯುತ್ತಾರೆ.
The God of Joseph, the God of Daniel, who operated through the Holy Spirit in their lives, is here tonight.
ಯೋಸೇಫನ ದೇವರು, ದಾನಿಯೇಲನ ದೇವರು, ಅವರ ಜೀವಿತದಲ್ಲಿ ಕಾರ್ಯ ಮಾಡಿದಂಥ ದೇವರು ಈ ರಾತ್ರಿ ನಮ್ಮ ಮಧ್ಯದಲ್ಲಿದ್ದಾನೆ.
How many of you want the Holy Spirit?
ಎಷ್ಟು ಜನರಿಗೆ ನಿಮಗೆ ಪರಿಶುದ್ಧಾತ್ಮನು ಬೇಕು?
Would you raise your hands and show it to Jesus?
ನಿಮ್ಮ ಕೈಗಳನ್ನೆತ್ತಿ ಯೇಸುವಿಗೆ ತೋರಿಸಿರಿ.
Would you stand wherever you are?
ನೀವು ಎಲ್ಲಿದ್ದೀರೋ ಎದ್ದು ನಿಂತುಕೊಳ್ಳಿರಿ.
Let's pray together right now.
ನಾವೆಲ್ಲರೂ ಒಟ್ಟಾಗಿ ಸೇರಿ ಈಗಲೇ ಪ್ರಾರ್ಥಿಸೋಣ.
The Holy Spirit is here right now.
ಪರಿಶುದ್ಧಾತ್ಮನು ಈಗ ಇಲ್ಲಿದ್ದಾನೆ.
The Lord Jesus, yes, who has already shed his blood for us,
ಕರ್ತನಾದ ಯೇಸು, ಹೌದು, ಆತನು ಈಗಾಗಲೇ ತನ್ನ ರಕ್ತವನ್ನು ನಮಗೋಸ್ಕರ ಸುರಿಸಿದ್ದಾನೆ.
for us to have the Holy Spirit,
ನಾವು ಪರಿಶುದ್ಧಾತ್ಮನು ಹೊಂದುವುದಕ್ಕಾಗಿ ಆತನು ಇಲ್ಲಿದ್ದಾನೆ.
is here. Ask in the name Of Jesus.
ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳಿರಿ.
Would you open your mouth and ask Him?
ನಿಮ್ಮ ಬಾಯಿ ತೆರೆದು ಆತನನ್ನು ಕೇಳಿಕೊಳ್ಳಿರಿ.
Open your heart and ask Him.
ನಿಮ್ಮ ಹೃದಯವನ್ನು ತೆರೆದು ಕೇಳಿಕೊಳ್ಳಿರಿ.
This is the last moment.
ಇದು ಕೊನೆಯ ಕ್ಷಣ.
You cannot go alone.
ನೀವೊಬ್ಬರೇ ಹೋಗುವುದಿಲ್ಲ.
You need the Spirit of Jesus in you.
ಯೇಸುವಿನ ಆತ್ಮವು ನಿನ್ನಲ್ಲಿ ಬೇಕು.
You need Jesus to come with you.
ಯೇಸು ನಿನ್ನೊಂದಿಗೆ ಬರಬೇಕು.
Open your mouth and ask.
ಬಾಯಿ ತೆರೆದು ಕೇಳಿಕೋ.
Ask in the name of Jesus.
ಯೇಸುವಿನ ನಾಮದಲ್ಲಿ ಕೇಳಿಕೋ.
And say, Holy Spirit, Spirit of Jesus, come into me, come into me, come into me, come into me, come into me.
ಪರಿಶುದ್ಧಾತ್ಮನೇ ಎಂಬುದಾಗಿ ಹೇಳು. ಯೇಸುವಿನ ಆತ್ಮವೇ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ, ನನ್ನೊಳಗೆ ಬಾ.
He is coming in right now.
ಈಗಲೇ ಆತನು ಬರ್ತಾ ಇದ್ದಾನೆ.
Everyone who asks shall receive.
ಯಾರ್ಯಾರು ಆತನನ್ನು ಸ್ವೀಕರಿಸ್ತಾ ಇದ್ದಾರೋ ಆತನು ಅನ್ಯ ಭಾಷೆಗಳನ್ನು ಕೊಡ್ತಾ ಇದ್ದಾನೆ, ಹೊಸ ಹೃದಯಗಳನ್ನು.
He is giving you new tongues, a new heart. You're becoming the child of God, the child of Jesus.
ನೀವು ದೇವರ ಮಕ್ಕಳಾಗಿದ್ದೀರಿ, ಯೇಸುವಿನ ಮಕ್ಕಳು.
The Spirit of Christ is coming into you.
ಕ್ರಿಸ್ತನ ಆತ್ಮವು ನಿಮ್ಮೊಳಗೆ ಬರ್ತಾ ಇದೆ.
The Spirit of Christ is coming into you.
ಕ್ರಿಸ್ತನ ಆತ್ಮವು ನಿಮ್ಮೊಳಗೆ ಬರ್ತಾ ಇದೆ.
You're going to belong to Him.
ನೀವು ಆತನಿಗೆ ಸಂಬಂಧಿಸಿದವರು.
Belong to Him.
ನೀವು ಆತನಿಗೆ ಸಂಬಂಧಿಸಿದವರು, ಆತನಿಗೆ ಸಂಬಂಧಪಟ್ಟವರು.
Belong to Him. The devil can never touch you anymore.
ದುರಾತ್ಮ ನಿನಗೆ ಎಂದಿಗೂ ಮುಟ್ಟುವುದಿಲ್ಲ.
Wicked, evil sin can never touch you anymore.
ಲೋಕದ ಯಾವ ಪಾಪಗಳು ನಿನ್ನನ್ನು ಮುಟ್ಟುವುದಿಲ್ಲ.
Only the Holy Spirit.
ಪರಿಶುದ್ಧಾತ್ಮನು ಮಾತ್ರ.
He will talk to you every day.
ಆತನು ಪ್ರತಿ ದಿವಸ ನಿನ್ನೊಟ್ಟಿಗೆ ಮಾತನಾಡುತ್ತಾನೆ.
He's coming in.
ಆತ ನಿನ್ನೊಳಗೆ ಬರುತ್ತಿದ್ದಾನೆ.
He's coming in.
ಆತ ನಿನ್ನೊಳಗೆ ಬರುತ್ತಿದ್ದಾನೆ.
He's coming in.
ನಿನ್ನೊಳಗೆ ಬರುತ್ತಿದ್ದಾನೆ.
Just rejoice and clap your hands and praise the Lord.
ಸಂತೋಷದಿಂದ ಚಪ್ಪಾಳೆ ತಟ್ಟಿ ದೇವರಿಗೆ ಕೃತಜ್ಞತೆ ಹೇಳಿರಿ.
Amen. We give you all the glory, Lord.
amen. ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತೇವೆ ಕರ್ತನೆ.
We give you all the glory, Lord.
ಕರ್ತನೆ, ಎಲ್ಲ ಮಹಿಮೆ ನಿನಗೆ ಸಲ್ಲಿಸ್ತೇವೆ.
We give you all the glory.
ಎಲ್ಲ ಮಹಿಮೆ ನಿನಗುಂಟಾಗಲಿ ತಂದೆಯೇ.
Father, protect all our souls.
ಕರ್ತ, ನಮ್ಮ ಎಲ್ಲ ಆತ್ಮಗಳನ್ನು ಸಂರಕ್ಷಿಸು.
Holy Spirit, protect all our souls.
ಪರಿಶುದ್ಧಾತ್ಮನೇ, ನಮ್ಮ ಆತ್ಮಗಳನ್ನು ಸಂರಕ್ಷಿಸು.
We must reach heaven, Lord.
ನಾವು ಪರಲೋಕವನ್ನು ಮುಟ್ಟಬೇಕು.
All of us should reach heaven, Lord.
ನಾವೆಲ್ಲರೂ ಪರಲೋಕವನ್ನು ಸೇರಬೇಕು.
When we finish our race on earth, we should reach heaven, Lord. Protect our souls until then.
ನಾವೀ ಲೋಕದಲ್ಲಿ ಓಟವನ್ನು ಮುಗಿಸಿದ ಮೇಲೆ ನಾವು ಪರಲೋಕವನ್ನು ಸೇರಬೇಕು. ನಮ್ಮ ಆತ್ಮಗಳನ್ನು ಸಂರಕ್ಷಿಸು.
Shall we all open our hearts and say, thank you, Jesus.
ನಾವೆಲ್ಲರೂ ನಮ್ಮ ಹೃದಯಗಳನ್ನು ತೆರೆದು ಹೇಳೋಣವೇ, ವಂದನೆ ಯೇಸುವೆಂದು.
Thank you, Jesus.
ವಂದನೆ ಯೇಸುವೇ,
You are coming with me, Lord.
ನೀವು ನನ್ನ ಜೊತೆಗೆ ಬರುತ್ತಾ ಇದ್ದಿ ಕರ್ತನೆ.
You're coming with me, Lord.
ನನ್ನೊಂದಿಗೆ ನೀನು ಬರ್ತಾ ಇದ್ದಿ ಕರ್ತನೆ.
You're coming with me, Lord.
ನನ್ನೊಂದಿಗೆ ನೀನು ಬರ್ತಾ ಇದ್ದಿ ಕರ್ತನೆ.
Jump with joy.
ಸಂತೋಷದಿಂದ ಕುಣಿದಾಡು.
Everybody jump with joy.